ನಮಸ್ಕಾರ ಸ್ನೇಹಿತರೆ, ವಯನಾಡು ವಯನಾಡಿನಲ್ಲಿ ನಡೆದಂತಹ ದುರಂತದ ಬಗ್ಗೆ ಎಲ್ಲರಿಗೂ ಕೂಡ ತಿಳಿದಿದೆ. ಯಾರು ಕೂಡ ಊಹಿಸದಂತಹ, ಕೇರಳ ಮಾತ್ರವಲ್ಲ ಭಾರತದಲ್ಲಿ ಇದುವರೆಗೂ ಕಾಣದಂತಹ ಒಂದು ದುರಂತವಾಗಿದೆ ಅಲ್ಲಿ ನಡೆದಂಥದ್ದು. ಅದೆಷ್ಟೋ ಮಂದಿ ಅದೆಷ್ಟೋ ಮಂದಿಯ ಜೀವಗಳು ಹೋಗಿದೆ, ಮೃತದೇಹಗಳು ಅಲ್ಲಲ್ಲಿ ಕಾಣ್ತಾ ಇವೆ, ಕೈಕಾಲುಗಳು ತುಂಡಾಗಿ ಅಲ್ಲಲ್ಲಿ ಕಾಣ್ತಾ ಇವೆ. ಮಾತ್ರವಲ್ಲ ಪ್ರಾಣಿಗಳ, ಆಡುಗಳ, ಬೆಕ್ಕು, ನಾಯಿ, ಹೀಗೆ ಸಾಕು ಪ್ರಾಣಿಗಳ ಹಲವು ಹಲವು ಮೃತದೇಹಗಳು ಕಾಣ್ತಾ ಇವೆ. ನಮಗೆ ಗೊತ್ತಿದೆ, ನ್ಯೂಸ್ನಲ್ಲಿ ಎಲ್ಲಿ ನೋಡಿದರೂ ಕೂಡ, ನ್ಯೂಸ್ನಲ್ಲಿ ಟಿ ವಿ ಓಪನ್ ಮಾಡಿದ್ರು, ಯೂಟ್ಯೂಬ್ ಓಪನ್ ಮಾಡಿದ್ರು, ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಓಪನ್ ಮಾಡಿದ್ರು ಕೂಡ ನಮಗೆ ಕಾಣುವುದು ವಯನಾಡಿನ ನ್ಯೂಸ್ ಆಗಿದೆ. ವಯನಾಡಿನಲ್ಲಿ ನಡೆದದ್ದು ಎಲ್ಲರಿಗೂ ಕೂಡ ತಿಳಿದಿದೆ, ನ್ಯೂಸ್ನಲ್ಲೆಲ್ಲ ಬರ್ತಾ ಇದೆ. ಮೇಪಾಡಿ ಮತ್ತು ಮುಂಡಕ್ಕೈ ಎಂಬ ಸ್ಥಳಗಳಲ್ಲಿ ಈ ಒಂದು ಎರಡು ಸ್ಥಳಗಳಲ್ಲಿ ಮೇಯ್ನ್ ಆಗಿ ನಡೆದಿರುವಂತಹ ಘಟನೆಯಾಗಿದೆ. ಅದೆಷ್ಟೋ ದೂರದಲ್ಲಿರುವಂತಹ ನದಿ ಹರಿದು ಬಂದು ಆ ಒಂದು ಎಲ್ಲ ಊರನ್ನೇ ಕೊಚ್ಚಿಕೊಂಡು ಹೋಗಿದೆ ಅಂತ ಅಂದ್ರೆ ಊಹಿಸಲ ಆ ಊಹಿಸಲೇ ಆಗದಂತಹ ಒಂದು ಘಟನೆಯಾಗಿದೆ ಅಲ್ಲಿ ನಡೆದದ್ದು. ಅಲ್ಲಿಯ ಸ್ಥಳೀಯರೇ ಹೇಳ್ತಾರೆ, ಇಲ್ಲಿಗೆ ಆ ಒಂದು ನೀರು ಬರ್ತದೆ ಅಂತ ಕೂಡ ನಾವು ಊಹಿಸಲಿಲ್ಲ. ಮಲಗಿ ಮರುದಿವಸ ಎದ್ದೇಳ್ಬೇಕಾದ್ರೆ ಹೀಗೆಲ್ಲ ಆಗಿದೆ ಅಂತ ಅಂದ್ರೆ ಏನಿದು ವಿಷಯ ಅಂತ ಅವರೇ ಹೇಳ್ತಾ ಇದ್ದಾರೆ. ನಮಗೆ ಗೊತ್ತಿದೆ ವಯನಾಡು ನಾವು ನಮಗೆಲ್ಲರಿಗೂ ಪ್ರೇಕ್ಷಣೀಯವಾದಂತಹ ಸ್ಥಳವಾಗಿದೆ ವಯನಾಡು. ನಾವು ಪ್ರವಾಸ ಹೋಗುವುದಾದ್ರೆ ವಯನಾಡಿಗೆ ಹೋಗ್ತೇವೆ. ವಯನಾಡು ಅಂತ ಅಂದ್ರೇನೆ ಬಹಳ ಪ್ರಕೃತಿಯಿಂದ ಕೂಡಿದಂತಹ, ಹಸಿರುಗಳಿಂದ ಕೂಡಿದಂತಹ ಒಂದು ಸ್ಥಳವಾಗಿದೆ ವಯನಾಡು. ನನಗೆ ಬಹಳ ಖುಷಿ ನೀಡುವಂತಹ ಸ್ಥಳವಾಗಿದೆ ವಯನಾಡು. ಯಾಕೆ ಅಂತ ಅಂದ್ರೆ ಅಲ್ಲಿರುವಂತಹ ಮರಗಳು, ಅಲ್ಲಿರುವಂತಹ ಹಸಿರುಗಳು, ಅಲ್ಲಿರುವಂತಹ ಪ್ರಕೃತಿಯೇ ಒಂಥರ ನೋಡ್ಲಿಕ್ಕೆ ನಮಗೆಲ್ಲರಿಗೂ ಕೂಡ ಖುಷಿ. ಅಲ್ಲಿರುವಂತಹ ಎಲ್ಲ ವಿಷಯಗಳು ಕೂಡ ಅಲ್ಲಿಗೆ ಹೋದ್ರೆ ಅಲ್ಲಿಗೆ ಹೋದ್ರೇನೆ ಒಂಥರ ಖುಷಿ. ಅಲ್ಲಿಗೆ ಎಷ್ಟೋ ಜನ ಇಲ್ಲಿಂದ ಕರ್ನಾಟಕದಿಂದನೇ ಎಷ್ಟೊಂದು ಜನ ಹೋಗ್ತಾ ಇದ್ದಾರೆ. ಆ ಈ ಒಂದು ದುರಂತ ನಡೆಯುವಂತಹ ಸಮಯದಲ್ಲಿ ಅದೆಷ್ಟೋ ಜನರು ಟೂರಿಸ್ಟ್ಗಳು ಅಲ್ಲಿದ್ರು. ಆ ರೆಡ್ ಅಲರ್ಟ್ ಕೊಟ್ಟಿದ್ರು ಕೂಡ ಟೂರಿಸ್ಟ್ಗಳು ಹೋಗ್ತಾ ಇದ್ರು. ನಮಗೆ ಗೊತ್ತಿರುವಂತೆ ಈ ಒಂದು ಸಂದರ್ಭದಲ್ಲಿ ಅದೆಷ್ಟೋ ಜನರು ಸಂತಾಪಗಳನ್ನು ತಿಳಿಸ್ತಾ ಇದ್ದಾರೆ, ಬೇಸರಗಳನ್ನು ತಿಳಿಸ್ತಾ ಇದ್ದಾರೆ. ಈ ಒಂದು ಸಮಯದಲ್ಲಿ ಆ ಕೆಲವರು, ಕೆಲ ಬುದ್ಧಿ ಇಲ್ಲದಂತಹ ಜನರು ಆ ಏನೇನೋ ಹೇಳ್ತಾ ಇದ್ದಾರೆ. ಕರ್ನಾಟಕದಲ್ಲಿರುವಂತಹ ಜನ, ಕೇರಳದಲ್ಲಿರುವಂತಹ ಜನರು ಕೂಡ ಹೇಳ್ತಾ ಇದ್ದಾರೆ. ನಾವೊಂದು ವಿಡಿಯೋ ನೋಡಿದೆ, ಕೇರಳದಲ್ಲಿರುವಂತಹ ಜನರು ಹೇಳ್ತಾ ಇದ್ದಾರೆ ಅಲ್ಲಿ ಒಂದು ಹಾಗೆ ಒಂದು ಘಟನೆ ಸಂಭವಿಸಬೇಕಿತ್ತು, ಅಲ್ಲಿ ಪ್ರವಾಹ ಆಗ್ಬೇಕಿತ್ತು ಅಂತ ಹೇಳಿ ಆ ಒಂದು ಸ್ಥಳಕ್ಕೆ ಒಂದು ಪಾಯಿಂಟ್ ಮಾಡಿ ಕೇರಳದ ಜನರೇ ಹೇಳ್ತಾ ಇದ್ದಾರೆ ಅಲ್ಲಿ ಹಾಗೆ ಆಗ್ಬೇಕಿತ್ತು ಅಂತ. ಕರುಣೆ ಮತ್ತು ಮನುಷ್ಯತ್ವ ಇಲ್ಲದಂತಹ ಜನರಾಗಿದ್ದರೆ ಹೀಗೆಲ್ಲ ಹೇಳುವುದು. ಅವರ ಮನಸ್ಸಿನಲ್ಲಿ ಸ್ವಲ್ಪನೂ ಬೇಸರ ಇಲ್ಲವೇ ಅಂತ ನಮಗೆ ಅನ್ನಿಸ್ಬಿಡ್ತದೆ. ನೋಡಿ, ವಯನಾಡು ಎಂಬುದು ಬಹಳ ದೂರದಲ್ಲಿ ಏನಿಲ್ಲ, ಪಕ್ಕದಲ್ಲೇ ಕೊಡಗು ಇದೆ. ಕೊಡಗಿಗೆ ಬೋರ್ಡರ್ ಹಾಕಿದ್ದಾರೆ ಅಂತ ಇದು ಕರ್ನಾಟಕ, ಅದು ಕೇರಳ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ ಅಂತಂದ್ರೆ ಯಾವುದೂ ಇಲ್ಲ, ಎಲ್ಲ ಊರುಗಳು ಕೂಡ ಒಂದೇ. ಆದ್ದರಿಂದ ವಯನಾಡಲ್ಲಾಗಿದೆ, ಅಲ್ಲೇ ಆಗಿದೆ, ಇಲ್ಲೇ ಆಗಿದೆ ಅಂತ ಹೇಳಿ ಯಾವುದೇ ರೀತಿಯಲ್ಲಿ ಬೇರ್ಪಡಿಸಿ ಬೇರ್ಪಡಿಸಿ ನೋಡದೆ ನಿಮ್ಮಲ್ಲಿ ಆಗುವಂತಹ ಸಹಾಯಗಳನ್ನು ಮಾಡಿಬಿಡಿ. ನಿಮಗೆ ಹಣ ಕೊಡ್ಲಿಕ್ಕೆ ಆಗ್ತದೋ ಅಥವಾ ನಿಮಗೆ ಆಹಾರ ಧಾನ್ಯಗಳನ್ನು ಕೊಡ್ಲಿಕ್ಕೆ ಆಗ್ತದೋ, ವಸ್ತ್ರಗಳನ್ನು ನೀಡ್ಲಿಕ್ಕೆ ಆಗ್ತದೋ, ಯಾವುದು ಕೂಡ ಆಗ್ಲಿ ಸಹಾಯಗಳನ್ನು ಮಾಡಿ. ಅದು ಇದು ಅಂತ ಹೇಳಿ ಅವರನ್ನು ಯಾಕೆ ಸುಮ್ಮನೆ ಹೇಳ್ತಾ ಇರ್ತೀರಂತ ನಮಗೆ ಗೊತ್ತಾಗ್ತಾ ಇಲ್ಲ. ಕೆಲವೊಂದು ಕಮೆಂಟ್ಗಳನ್ನು ನೋಡಲಿಕ್ಕೆ ಸಾಧ್ಯವಾಯಿತು. ಬೀಫ್ಗಳನ್ನು ತಿಂದು ಕೇರಳದ ಜನರು ಆ, ದನದ ಶಾಪವಾಗಿದೆ ಅವರಿಗೆ ಸಿಕ್ಕಿದೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಏನೊಂದು ಮನುಷ್ಯತ್ವ ಇಲ್ಲದಂತಹ ಜನರಂತ ಅಂತ ಅಂದ್ರೆ ನಮಗೆ ಗೊತ್ತಾಗುದಿಲ್ಲ. ಮುಸ್ಲಿಮರು ಹೆಚ್ಚಾಗಿ ಅಲ್ಲಿ ಸತ್ತಿದ್ದಾರೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಜಿಹಾದಿಗಳು ತಾನೇ, ಅವರು ಕೊಚ್ಚಿ ಹೋಗ್ಲಿ ಅಂತ ಏನೆಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ. ನಮ್ಗೆ ಹೇಳಲಿಕ್ಕಿರುವುದು ಏನಂತ ಅಂದ್ರೆ, ಇದೇ ಒಂದು ರೀತಿಯ ಘಟನೆ ಇದೇ ಒಂದು ರೀತಿಯ ಘಟನೆ ನಿಮ್ಮ ಊರಲ್ಲೂ ನಾಳೆ ಸಂಭವಿಸಬಹುದು. ಆದ್ದರಿಂದ ಯಾರನ್ನು ಕೂಡ ಯಾವುದೇ ರೀತಿಯಲ್ಲಿ ಈಗ ಕೀಳಾಗಿ ನೋಡಬೇಡಿ. ನಾಳೆ ಇದೇ ರೀತಿಯ ಘಟನೆಗಳು ನಿಮ್ಮ ಊರಲ್ಲಿ ಕೂಡ ಸಂಭವಿಸಿದ್ರೆ ನಾಳೆ ಕೇರಳಿಗಳು ಇದೇ ರೀತಿಯ ಮಾತುಗಳನ್ನು ಆಡುವುದಿಲ್ಲ. ಕೇರಳದ ಜನರು ಅಂತ ಅಂದ್ರೇನೆ ಒಂದು ಪ್ರೀತಿಯಿಂದ ಮಾತನಾಡಿಸುವಂತಹ ಜನರಾಗಿದ್ದಾರೆ. ನಾವು ಎಷ್ಟೋ ಎಷ್ಟೋ ಸಲ ಕೇರಳಕ್ಕೆ ಹೋಗಿದ್ದೇವೆ. ಕೇರಳಕ್ಕೆ ಹೋದಾಗೆಲ್ಲ ಅಲ್ಲಿಯ ಜನರು ಮಾತಾಡುವ ಶೈಲಿ, ಅವ್ರು ಮಾಡುವಂತಹ ಉಪಕಾರಗಳು, ನಮಗೆ ಏನೇ ಸಹಾಯ ಇದ್ರೂ ಅವರು ಟಕ್ ಅಂತ ಮಾಡಿಕೊಡ್ತಾರೆ. ಆದ್ದರಿಂದ ಯಾರನ್ನು ಕೂಡ ಬೇರ್ಪಡಿಸಿ ನೋಡಬೇಡಿ. ಬೇಕಾಗುವಂತಹ ಸಹಾಯ ಸಹಕಾರಗಳನ್ನು ಮಾಡಿಕೊಡಿ ಅಂತ ಮಾತ್ರ ಹೇಳ್ತಾ ಇದ್ದೇನೆ.